Hello friends, welcome back to my channel Ramya Jayanth vlogs. Ganesha Chaturthi ಹಬ್ಬವನ್ನು ಯಾಕೆ ಬರೋಬ್ಬರಿ ಹತ್ತು ದಿನಗಳ ಕಾಲ ಆಚರಿಸಲಾಗುತ್ತದೆ? ಗಣೇಶ ಚತುರ್ಥಿಯನ್ನು ಎಷ್ಟು ದಿನಗಳ ಕಾಲ ಆಚರಿಸುವುದು ಒಳ್ಳೆಯದು? ಬನ್ನಿ ಈ ವಿಡಿಯೋ ಮೂಲಕ ತಿಳಿತಾ ಹೋಗೋಣ. ಗಣೇಶ ಚತುರ್ಥಿ ಹಬ್ಬವು ಹತ್ತು ದಿನಗಳ ಕಾಲ ಆಚರಿಸಲಾಗುವ ದೊಡ್ಡ ಹಬ್ಬವಾಗಿದೆ. ಎರಡು ಸಾವಿರದ ಇಪ್ಪತ್ತೈದರ ಗಣೇಶ ಚತುರ್ಥಿಯು ಆಗಸ್ಟ್ ಇಪ್ಪತ್ತೇಳರಂದು ಪ್ರಾರಂಭವಾಗಿ ಸೆಪ್ಟೆಂಬರ್ ಆರರಂದು ಮುಕ್ತಾಯಗೊಳ್ಳುವುದು. ಗಣೇಶ ಚತುರ್ಥಿ ಹಬ್ಬವನ್ನು ಯಾಕೆ ಬರೋಬ್ಬರಿ ಹತ್ತು ದಿನಗಳ ಕಾಲ ಆಚರಿಸಲಾಗುತ್ತದೆ? ಗಣೇಶ ಚತುರ್ಥಿಯನ್ನು ಎಷ್ಟು ದಿನಗಳ ಕಾಲ ಆಚರಿಸುವುದು ಒಳ್ಳೆಯದು? ಗಣೇಶ ಚತುರ್ಥಿ ಹಬ್ಬವು ಭಾರತದಲ್ಲಿ ಆಚರಿಸಲಾಗುವ ದೊಡ್ಡ ಹಬ್ಬವೆನ್ನುವ ಹಿರಿಮೆಯನ್ನು ಪಡೆದುಕೊಂಡಿರುವ ಹಬ್ಬವಾಗಿದೆ. ಗಣೇಶ ಚತುರ್ಥಿಯನ್ನು ಯಾವಾಗಲೂ ಉತ್ಸಾಹದಿಂದ ಹಾಗೂ ಭಕ್ತಿಯಿಂದ ಆಚರಿಸಲಾಗುತ್ತದೆ. ಪ್ರತಿ ವರ್ಷ ಭಾದ್ರಪದ ಮಾಸದ ಚತುರ್ಥಿ ತಿಥಿಯಂದು ಆಚರಿಸಲಾಗಿ, ಅಂದರೆ ಭಾದ್ರಪದ ಮಾಸದ ನಾಲ್ಕನೇ ದಿನದಂದು ಆಚರಿಸಲಾಗುವ ಹಬ್ಬವಾಗಿದೆ. ಬರೋಬ್ಬರಿ ಹತ್ತು ದಿನಗಳ ಕಾಲ ಈ ಹಬ್ಬವನ್ನು ಆಚರಿಸುವ ಸಂಪ್ರದಾಯವಿದೆ. ಕಾಲ ಮನೆಯಲ್ಲಿ ಗಣೇಶನ ವಿಗ್ರಹವನ್ನಿಟ್ಟು ಪೂಜೆಯನ್ನು ಮಾಡುವ ಸಂಪ್ರದಾಯವಿದೆ. ಈ ಹತ್ತು ದಿನಗಳಲ್ಲಿ ಮೊದಲನೆಯ ದಿನ ಗಣೇಶನನ್ನು ಪ್ರತಿಷ್ಠಾಪನೆ ಮಾಡಿದರೆ ಹತ್ತನೇ ದಿನ ಅಂದರೆ ಕೊನೆಯ ದಿನ ಗಣೇಶನನ್ನು ಗೌರವದಿಂದ ವಿಸರ್ಜಿಸಲಾಗುತ್ತದೆ. ಗಣೇಶನನ್ನು ಹತ್ತು ದಿನಗಳ ಕಾಲ ಮಾತ್ರ ಯಾಕೆ ಕೂರಿಸಲಾಗುತ್ತದೆ ಎಂಬುದು ನಿಮಗೆ ತಿಳಿದಿದೆಯೇ? ನೋಡೋಣ. ಧಾರ್ಮಿಕ ನಂಬಿಕೆಗಳ ಪ್ರಕಾರ ಗಣೇಶನನ್ನು ಅಡೆತಡೆಗಳ ನಿವಾರಕನೆಂದು ಹಾಗೂ ಶುಭ ಕೆಲಸಗಳ ಆರಂಭಿಕ ದೇವರು ಎಂದು ಪರಿಗಣಿಸಲಾಗಿದೆ. ನಾವು ಯಾವುದೇ ಶುಭ ಕಾರ್ಯಗಳನ್ನು ಪ್ರಾರಂಭಿಸುವ ಮುನ್ನ ಗಣೇಶನನ್ನು ಪೂಜಿಸಿ ನಂತರ ಪ್ರಾರಂಭಿಸುತ್ತೇವೆ. ಭಾದ್ರಪದ ಮಾಸದಲ್ಲಿ ಬರುವ ಗಣೇಶ ಚತುರ್ಥಿ ಹಬ್ಬದ ದಿನದಂದು ಗಣೇಶನನ್ನು ಪ್ರತಿಷ್ಠಾಪನೆ ಮಾಡಿ ಹತ್ತು ದಿನಗಳ ಕಾಲ ಆ ವಿಗ್ರಹವನ್ನು ಪೂಜಿಸಲಾಗುತ್ತದೆ. ಈ ರೀತಿ ಹತ್ತು ದಿನಗಳ ಕಾಲ ಪೂಜೆಯವರೆಗೆ ಗಣೇಶನು ಮನೆಯಲ್ಲೇ ನಮ್ಮೊಂದಿಗೆ ನೆಲೆಸಿರುತ್ತಾನೆ ಎಂಬುದು ನಂಬಿಕೆಯಾಗಿದೆ. ಇದರಿಂದ ವ್ಯಕ್ತಿಯು ಸಂತೋಷ, ಸಮೃದ್ಧಿ ಮತ್ತು ಅದೃಷ್ಟವನ್ನು ಪಡೆದುಕೊಳ್ಳುತ್ತಾನೆ. ಧಾರ್ಮಿಕ ನಂಬಿಕೆಯ ಪ್ರಕಾರ ಗಣೇಶನು ಭಾದ್ರಪದ ಮಾಸದ ಶುಕ್ಲ ಪಕ್ಷದ ಚತುರ್ಥಿ ತಿಥಿಯಂದು ಜನಿಸಿದ್ದನು. ಆದ್ದರಿಂದ ಈ ದಿನದಿಂದ ಹತ್ತು ದಿನಗಳ ಮನೆಯಲ್ಲಿ ಗಣೇಶನನ್ನಿಟ್ಟು ಪೂಜೆಯನ್ನು ಮಾಡಿ ನಂತರ ಅನಂತ ಚತುರ್ದಶಿ ದಿನದಂದು ಗೌರವಪೂರ್ವಕವಾಗಿ ನೀರಿನಲ್ಲಿ ವಿಸರ್ಜಿಸಲಾಗುತ್ತದೆ.
ಇತಿಹಾಸಕಾರರು ಹೇಳುವ ಪ್ರಕಾರ ಪೇಶ್ವೆ ಕಾಲದಿಂದಲೂ ಗಣೇಶ ಚತುರ್ಥಿಯನ್ನು ಆಚರಿಸಿಕೊಂಡು ಬರಲಾಗುತ್ತಿದೆ ಎಂದು ಹೇಳಿದ್ದಾರೆ. ಗಣೇಶನನ್ನು ಪ್ರತಿಷ್ಠಾಪನೆ ಮಾಡಿ ಪೂಜಿಸುವ ಸಂಪ್ರದಾಯ ನಿನ್ನೆ ಮೊನ್ನೆಯದಲ್ಲಿ ಪ್ರಾಚೀನ ಕಾಲದಿಂದಲೂ ನಡೆದುಕೊಂಡು ಬಂದ ಸಂಪ್ರದಾಯವಾಗಿದೆ. ಇದು ನಮ್ಮ ಧಾರ್ಮಿಕ ಸಂಪ್ರದಾಯದೊಂದಿಗೆ ಮಾತ್ರವಲ್ಲ, ನಮ್ಮ ಸ್ವಾತಂತ್ರ್ಯ ದಿನಗಳೊಂದಿಗೂ ಕೂಡ ಸಂಬಂಧವನ್ನು ಹೊಂದಿರುವಂತಹ ಹಬ್ಬವಾಗಿದ್ದು, ಪ್ರಾಮುಖ್ಯ ಸ್ವಾತಂತ್ರ್ಯ ಹೋರಾಟಗಾರರಲ್ಲಿ ಒಬ್ಬರಾದ ಲೋಕಮಾನ್ಯ ಬಾಲ ಗಂಗಾಧರ್ ತಿಲಕ್ರವರು ಈ ಹಬ್ಬವನ್ನು ಸಾಮೂಹಿಕ ಚಳುವಳಿ ಮತ್ತು ಏಕತೆಯ ಮಾಧ್ಯಮವನ್ನಾಗಿ ಆಚರಿಸಲು ಸಲಹೆಯನ್ನು ನೀಡಿದ್ದರು. ಅವರು ಅದನ್ನು ಖಾಸಗಿ ಪೂಜೆಯಿಂದ ಹೊರತೆಗೆದು ಸಾರ್ವಜನಿಕ ಹಬ್ಬದ ರೂಪವನ್ನು ನೀಡಿದ್ದರು. ಇದರಿಂದ ಜನರು ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಲು ಪ್ರಾರಂಭಿಸಿದರು. ಇದರಿಂದಾಗಿ ಸಾಮಾಜಿಕ ಏಕತೆಯು ಹೆಚ್ಚಾಗತೊಡಗಿತು. ಅಂದಿನಿಂದ ಗಣೇಶ ಚತುರ್ಥಿಯನ್ನು ಹತ್ತು ದಿನಗಳವರೆಗೆ ಸಾರ್ವಜನಿಕವಾಗಿ ಆಚರಿಸಲು ಪ್ರಾರಂಭವಾಯಿತು. ಗಣೇಶ ಚತುರ್ಥಿ ಹಬ್ಬದ ದಿನದಂದು ಗಣೇಶನು ಅತಿಥಿಯಾಗಿ ತನ್ನ ಭಕ್ತರ ಮನೆಗೆ ಆಗಮಿಸುತ್ತಾನೆ ಎಂಬುದು ಧಾರ್ಮಿಕವಾದ ನಂಬಿಕೆಯಾಗಿದೆ. ನಾವು ಗಣೇಶನನ್ನು ಹೇಗೆ ಅದ್ಧೂರಿಯಾಗಿ ಗೌರವಪೂರ್ವಕವಾಗಿ ಗಣೇಶ ಚತುರ್ಥಿಯ ದಿನದಂದು ಮನೆಗೆ ಆಹ್ವಾನಿಸುತ್ತೇವೆಯೋ ಹಾಗೆ ಅವನನ್ನು ಗೌರವಪೂರ್ವಕವಾಗಿ ಬೀಳ್ಕೊಡುವುದು ಕೂಡ ತುಂಬಾ ಮುಖ್ಯವಾಗಿದೆ. ಆದ್ದರಿಂದ ಅವನನ್ನು ಹತ್ತು ದಿನಗಳ ಕಾಲ ಮನೆಯಲ್ಲೇ ಇಟ್ಟು ಪೂಜೆಯನ್ನು ಮಾಡಿ ನಂತರ ಹತ್ತನೇ ದಿನದಂದು ಗೌರವದೊಂದಿಗೆ ಮನೆಯಿಂದ ಬೀಳ್ಕೊಡಬೇಕು. ಇದು ಪ್ರಕೃತಿಯೊಂದಿಗೂ ಕೂಡ ಸಂಬಂಧವನ್ನು ಹೊಂದಿರುವಂತಹ ಸಂದರ್ಭವಾಗಿದೆ. ಗಣೇಶ ಚತುರ್ಥಿಯನ್ನು ಆಚರಿಸುವುದಕ್ಕಾಗಿ ನಾವು ಜೇಡಿ ಮಣ್ಣಿನಿಂದ ಗಣೇಶನ ವಿಗ್ರಹವನ್ನು ಮಾಡಿ ಅದನ್ನು ನೀರಿನಲ್ಲಿ ಮುಳುಗಿಸುವ ಮೂಲಕ ವಿಸರ್ಜನೆಯನ್ನು ಮಾಡಲಾಗುತ್ತದೆ. ಈ ಜೇಡಿ ಮಣ್ಣಿನಿಂದ ಮಾಡಿದ ಗಣೇಶನ ವಿಗ್ರಹವು ನೀರಿನಲ್ಲಿ ಕರಗಿ ಮತ್ತೆ ಯಥಾ ಮಣ್ಣಿನ ಸ್ಥಿತಿಗೆ ಬರುತ್ತದೆ. ಇದು ನಮ್ಮ ಜನನ ಮತ್ತು ಮರಣ ಚಕ್ರದ ಪ್ರತೀಕವೆಂದು ಪರಿಗಣಿಸಲಾಗಿದೆ. ಗಣೇಶ ಚತುರ್ಥಿ ಹಬ್ಬವನ್ನು ಎಲ್ಲರೂ ಒಂದೇ ರೀತಿ ಆಚರಿಸಬೇಕೆನ್ನುವ ನಿಯಮವಿಲ್ಲ. ಪ್ರತಿಯೊಂದು ಸಂಪ್ರದಾಯವೂ ಅದರದ್ದೇ ಆದ ಆಚರಣೆಯನ್ನು ಒಳಗೊಂಡಿರುತ್ತದೆ. ಪ್ರತಿಯೊಬ್ಬರೂ ಇದರಲ್ಲಿ ಭಿನ್ನ ಭಿನ್ನವಾದ ಆಚರಣೆಯ ವಿಧಾನವನ್ನು ಅನುಸರಿಸುತ್ತಾರೆ. ಕೆಲವರು ಹತ್ತು ದಿನಗಳ ಕಾಲ ಗಣೇಶನ ವಿಗ್ರಹವನ್ನು ಮನೆಯಲ್ಲಿಟ್ಟು ಪೂಜೆಯನ್ನು ಮಾಡಿದರೆ, ಇನ್ನು ಕೆಲವು ಮನೆಗಳಲ್ಲಿ ಒಂದು ದಿನ, ಮೂರು ದಿನ, ಐದು ದಿನ ಅಥವಾ ಏಳು ದಿನಗಳವರೆಗೆ ಗಣೇಶನ ವಿಗ್ರಹವನ್ನು ಮನೆಯಲ್ಲಿಟ್ಟು ಪೂಜಿಸಿ ನಂತರ ವಿಸರ್ಜನೆಯನ್ನು ಮಾಡುತ್ತಾರೆ. ಈ ದಿನದ ಒಂದು ವಿಶೇಷವೇನೆಂದರೆ ಗಣಪತಿಯ ಜನ್ಮದಿನ ಎಂದು ನಂಬಲಾಗಿದೆ. ಇಲ್ಲಿ ಒಂದು ಪೌರಾಣಿಕ ಕಥೆ ಇದೆ. ದೇವಿಯ ತಿಲದಿಂದ ಹುಟ್ಟಿದ ಗಣೇಶನು ಶಿವನಿಗೆ ತಡೆಯಾಗಿ ನಿಲ್ಲುತ್ತಾನೆ. ಶಿವನು ಕೋಪಗೊಂಡು ಗಣೇಶನ ತಲೆಯನ್ನು ಕಡಿದಾಗ ಆ ನಂತರ ಆನೆಯ ತಲೆಯನ್ನು ಜೋಡಿಸಿ ಪುನಃ ಜೀವವನ್ನು ನೀಡುತ್ತಾನೆ.
ಗಣೇಶನ ಪ್ರಮುಖ ಲಕ್ಷಣಗಳು: ನಾಲ್ಕು ಕೈಗಳು, ಏಕದಂತ ಎಂದು ಕರೆಯಲ್ಪಡುತ್ತಾನೆ, ಮೂಷಿಕ ವಾಹನ, ಲಡ್ಡು ಪ್ರಿಯ, ಉದಾರ ಮುಖ, ಬುದ್ಧಿವಂತಿಕೆ ಮತ್ತು ವಿಜ್ಞಾನಕ್ಕೆ ಪ್ರತೀಕವಾಗಿದೆ. ಮಣ್ಣಿನ ಗಣಪತಿ ಇವತ್ತಿನ ಪರಿಸರದ ಅಗತ್ಯ. ಜಲಮೂಲಗಳನ್ನು ಕಲುಷಿತಗೊಳಿಸದೆ ಪ್ಲಾಸ್ಟಿಕ್ ಮೂರ್ತಿಗಳನ್ನು ಬಿಟ್ಟು ಮಣ್ಣಿನ ಮೂರ್ತಿಯನ್ನು ಉಪಯೋಗಿಸುವುದು ನಮ್ಮ ನೈತಿಕ ಜವಾಬ್ದಾರಿ. ಮಣ್ಣು ಪ್ರಕೃತಿಯ ಜೀವ, ಪುನಃ ಮಣ್ಣಿಗೆ ವಾಪಸ್ಸು ಕೊಡುವಂತಹದ್ದು ಪ್ರಕೃತಿಯ ಇಚ್ಛೆ. ಹಬ್ಬದ ಸಮಯದಲ್ಲಿ ಮಕ್ಕಳು ಕಲಿಯುವ ಪಾಠಗಳು: ಶ್ರದ್ಧೆ, ಸಮಯ ನಿರ್ವಹಣೆ, ಸ್ವಚ್ಛತೆ, ಹಮ್ಮಿಕೆಯ ಮಹತ್ವ ಮತ್ತು ಕುಟುಂಬದ ಭದ್ರತೆ. ಭಾದ್ರಪದ ಶುಕ್ಲ ಚತುರ್ಥಿಯಿಂದ ಗಣೇಶನ ಜನ್ಮೋತ್ಸವ ಆರಂಭವಾಗಿ ಅನಂತ ಚತುರ್ದಶಿಯ ದಿನ ವಿಸರ್ಜನೆಯ ಮೂಲಕ ಪೂಜೆಯನ್ನು ಮುಕ್ತಾಯ ಮಾಡಲಾಗುತ್ತದೆ. ಈ ಹತ್ತು ದಿನಗಳ ಪವಿತ್ರ ಕಾಲವನ್ನು ಗಣಪತಿ ನಮ್ಮ ಮನೆಗಳಲ್ಲಿ ವಿಘ್ನವಿಲ್ಲದಂತೆ ವಾಸ ಮಾಡಿ ಆಶೀರ್ವಾದ ನೀಡುತ್ತಾರೆ ಎಂಬ ನಂಬಿಕೆಯು ರೂಢಿಯಲ್ಲಿದೆ. ಗಣೇಶನು ಎಲ್ಲ ವಿಘ್ನಗಳನ್ನು ದೂರ ಮಾಡುವ ದೇವತೆ. ಈ ಹತ್ತು ದಿನಗಳಲ್ಲಿ ಅವನನ್ನು ಪ್ರೀತಿಯಿಂದ ಆರಾಧಿಸಿದರೆ ಇಡೀ ವರ್ಷದ ಅವಧಿಯಲ್ಲಿ ದುಃಖ ಮತ್ತು ವಿಘ್ನಗಳು ದೂರವಾಗುತ್ತವೆ ಎಂದು ನಂಬಲಾಗಿದೆ. ಮಹಾರಾಷ್ಟ್ರದಲ್ಲಿ ಬಾಲಗಂಗಾಧರ್ ತಿಲಕರು ಗಣೇಶೋತ್ಸವವನ್ನು ಸಾರ್ವಜನಿಕ ಹಬ್ಬವನ್ನಾಗಿ ಮಾಡಿದ ನಂತರ ಹತ್ತು ದಿನಗಳ ಗಣಪತಿ ಪೂಜೆ ಸಾಮಾಜಿಕ ಒಗ್ಗಟ್ಟಿಗೆ ಸಹಾಯಕಾರಿಯಾಗಿ ಬೆಳೆಯಿತು. ಮನೆಯಲ್ಲಿಯೂ ಪಂಡಾಲುಗಳಲ್ಲಿಯೂ ಮಂಟಪವನ್ನು ಹಾಕಿ ಭಕ್ತಿಯ ಕಾರ್ಯಕ್ರಮಗಳು, ನಾಟಕಗಳು, ಧಾರ್ಮಿಕ ಭಾಷಣಗಳು ನಡೆಯುತ್ತವೆ. ಇದು ಸಂಸ್ಕೃತಿಯ ಸಂಚಾರವಾಗಿಯೂ ಉಪಯೋಗವಾಗುತ್ತದೆ. ಮೂರ್ತಿಯ ವಿಸರ್ಜನೆಯ ಮೂಲಕ ನಾವು ಪ್ರಕೃತಿಗೆ ಮರಳುವ ಭಾವನೆ, ತಾತ್ವಿಕ ಚಿಂತನೆ ಹಾಗೂ ಧರ್ಮದ ಆಚರಣೆಯನ್ನು ಸ್ಮರಿಸುತ್ತೇವೆ. ಹತ್ತು ದಿನಗಳ ಪೂಜೆ ಎನ್ನುವುದು ಶ್ರದ್ಧೆ, ಭಕ್ತಿ, ಒಗ್ಗಟ್ಟು, ಸಂಸ್ಕೃತಿ ಹಾಗೂ ಧರ್ಮದ ಸಂಕೇತವಾಗಿದೆ. ಈ ಅವಧಿಯಲ್ಲಿ ನಾವು ಮನಸ್ಸು ಶುದ್ಧಪಡಿಸಿಕೊಂಡು ಗಣಪತಿಯ ಆಶೀರ್ವಾದದಿಂದ ನವಚೇತನ ಪಡೆಯಬೇಕೆಂಬುದು ಹಿಂದಿರುವ ಉದ್ದೇಶ. ಈ ರೀತಿ ಗಣೇಶ ಚತುರ್ಥಿಯ ಆಚರಣೆಯ ಹಿಂದಿರುವ ಅರ್ಥವನ್ನು ಅರಿತು ನಾವು ಇದನ್ನು ಸಂಭ್ರಮದ ಜೊತೆಗೆ ಸಾರ್ಥಕವಾಗಿ ಆಚರಿಸೋಣ. ಗಣೇಶನ ಆಶೀರ್ವಾದದಿಂದ ನಿಮ್ಮ ಜೀವನದಲ್ಲಿ ಬುದ್ಧಿ, ಸಮೃದ್ಧಿ ಮತ್ತು ಶ್ರೇಯಸ್ಸು ಬರಲಿ ಎಂದು ಪ್ರಾರ್ಥಿಸುತ್ತೇವೆ. ಧನ್ಯವಾದಗಳು. ಓಂ ಶ್ರೀ ಗಣೇಶಾಯ ನಮಃ.